ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಫ್ರೆಂಡ್ಸ್, ಇವತ್ತಿಂದ ಡೈಲಿ ರೂಟೀನು ಶುರು ಆಯ್ತು ಅನ್ಬೋದು. ಯಾಕಂದರೆ 2 ತಿಂಗಳು ರಜೆ ಅಂತ ಲೇಟಾಗಿ ಹೇಳ್ತಾ ಇದ್ವಿ. ಸೊ ಯಾವಾಗ ಬೇಕಲ್ಲ ಅವಾಗ ಅಡುಗೆ, ಟಿಫಿನು ಆ ರೀತಿ ಎಲ್ಲ ಮಾಡ್ತಾ ಇದ್ದೆ. ಇವತ್ತಿಂದ ನನ್ನ ಮಗನ ಕೂಡ ನಾನು ಸ್ಕೂಲ್ಗೆ ಕಳಿಸ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಸೊ ಇವನು ಸ್ಕೂಲ್ಗೆ ಹೋಗ್ತಾ ಇದ್ದರೆ, ನಮ್ಮ ಮನೆಯವರು ಕೆಲಸಕ್ಕೆ ಹೋಗ್ತಾ ಇದ್ದರೆ ಬೇಗ ಏಳಲೇಬೇಕಾಗತ್ತೆ ನಾನು. ಸೊ 15 ದಿನ ಆಯಿತು ಸ್ಕೂಲ್ ಶುರುವಾಗಿ. ಸೊ ನಮ್ಮ ಮನೆಯವರು ಹೊರಗಡೆ ಹೋಗಿದ್ರು ಕೆಲಸದ ಮೇಲೆ. ಹಾಗಾಗಿ ನಾವನ್ನ ಕಳಿಸ್ಬೇಡ ಅಂತ ಅಂದಿರೋ ಕಾರಣಕ್ಕೆ 15 ದಿನ ಆಗಿತ್ತು ನಾನು ಸ್ಕೂಲ್ಗೆ ಕಳಿಸಿರಲಿಲ್ಲ. ಸೊ ನಮ್ಮ ಮನೆಯವ್ರು ಬಂದ ಮೇಲೆ ನಾನು ಇವತ್ತು ಫಸ್ಟ್ ನನ್ನ ಮಗನ ಸ್ಕೂಲ್ಗೆ ಕಳಿಸ್ತಾ ಇದ್ದೀನಿ. ಅವನಿಗೆ ಮ್ಯಾಗಿ ಅಂದರೆ ತುಂಬಾ ಇಷ್ಟ. ಮಮ್ಮ ಪ್ಲೀಸ್ ನನಗೆ ಇವತ್ತು ಫಸ್ಟ್ ಡೇ ಮ್ಯಾಗಿ ಮಾಡಂತ ಹೇಳಿದ್ದ. ಸೊ ಆದರೆ ನಮ್ಮ ಮನೆಯಲ್ಲಿ ಮ್ಯಾಗಿ ಇರಲಿಲ್ಲ. ಹಾಗಾಗಿ ನಾನು ಶಾವಿಗೆ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಶಾವಿಗೆ ಉಪ್ಪಿಟ್ಟು ಮಾಡಿ ನಂತರ ಅವನಿಗೆ ಒಂದು ಬಿಸ್ಕೆಟ್ ಇಟ್ಟು ನಾನು ಕಳಿಸ್ತಾ ಇದ್ದೀನಿ ಇವತ್ತು. ಅವನೇ ಬಟ್ಟೆ ತೆಗೆದು ಅವನೇ ಇವತ್ತು ರೆಡಿ ಆಗ್ತಾ ಇದ್ದಾನೆ. ಯಾಕಂದರೆ ಅವನಿಗೆ ಇಷ್ಟ ಆಗಿರುವಂಥ ಒಂದು ಡ್ರೆಸ್ ಇವತ್ತು ತಗೊಂಡಿದ್ದ ಇವನು. ಸೊ ಸ್ಪೈಡರ್ಮ್ಯಾನ್ ಡ್ರೆಸ್ಸು, ಸ್ಪೈಡರ್ಮ್ಯಾನ್ ಬ್ಯಾಗ್ ಬೇಕು ಅಂತ ಹಠ ಮಾಡ್ತಾ ಇದ್ದ. ಸೊ ಅವನಿಗೆ ಅದನ್ನೇ ಎಲ್ಲ ಕೊಡಿಸಿ ನಂತರ ನಾವು ಇವತ್ತು ಸ್ಕೂಲ್ಗೆ ಅವನ್ನ ಕಳಿಸ್ತಾ ಇದ್ದೀವಿ. ಇವತ್ತು ನನ್ನ ಮಗಂದು ಫಸ್ಟ್ ಡೇ ಸ್ಕೂಲು. ತುಂಬ ಖುಷಿ ಖುಷಿಯಿಂದ ಹೋಗ್ತಾ ಇದ್ದಾನೆ. ಸೊ ಹೋದ ವರ್ಷ ಒಂದು ವಿಡಿಯೋ ನೋಡಿರ್ಬೋದು ನೀವು. ಸೊ ಅವಾಗೆಲ್ಲ ಅಳ್ತಾ ಇರಲಿಲ್ಲ. ಸೊ ಸೆಕೆಂಡ್ ಡೇ ಅಳ್ತಾ ಇದ್ದ. ಇದು ಸತಿ ಇದೇ ರೀತಿ ಮಾಡ್ತಾನೇನೋ ಅಂದ್ಕೊಂಡ್ವಿ. ಆದರೆ ಸ್ವಲ್ಪನೂ ನನ್ನ ಮಗ ಈ ಸತಿ ಅಳ್ಳೇ ಇಲ್ಲ. ಸೊ ತುಂಬ ಖುಷಿ ಖುಷಿಯಿಂದ ಸ್ಕೂಲ್ಗೆ ಹೋದ. ಹಾಗೆ ಮ್ಯಾಮ್ ಜೊತೆ ಕೂಡ ಫಸ್ಟ್ ಡೇನೇ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದ ಅವನು. ನಂತರ ನಾನು ಮಧ್ಯಾಹ್ನ ಕರ್ಕೊಂಬರಕ್ಕಂತ ಹೋದ್ವಿ. ಆವಾಗ ಕೂಡ ಅವನು ನಿಮ್ಮ ಜೊತೆ ಬರೋದಿಲ್ಲ, ನಾನು ವ್ಯಾನಲ್ಲಿ ಹೋಗ್ತೀನಿ ಅಂತ ಇದ್ದ. ಸೊ ಅವನೇ ವ್ಯಾನಲ್ಲಿ ಹೋಗಿ ಫಸ್ಟು ಮುಂದೆ ಹತ್ತಾ ಇದ್ದ ಬಸ್ಸಲ್ಲಿ ಕೂಡ. ಸ್ಕೂಲ್ ಬಸ್ಸಲ್ಲಿ ಅವನು ತುಂಬ ಚೆನ್ನಾಗಿ ಬರ್ತಾ ಇದ್ದಾನೆ ಡೈಲಿ ಈಗ. ಸೊ ನಾನಿದು ವಿಡಿಯೋ ಮಾಡಿಬಿಟ್ಟು 2-3 ದಿನ ಆಯಿತು. ಸೊ ನಾನು ಅಪ್ಲೋಡ್ ಮಾಡಿರಲಿಲ್ಲ. ಇವತ್ತು ಟೈಮ್ ಸಿಕ್ತು ಎಡಿಟಿಂಗ್ ಮಾಡೋಕ್ಕೆ ಹಾಗೆ ಅಪ್ಲೋಡ್ ಮಾಡೋಕ್ಕೆ. ಹಾಗಾಗಿ ನಾನು ಇವತ್ತು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಾನು ಸೋಮವಾರ ಶೂಟ್ ಮಾಡಿದ್ದು. ಸೊ ಸೋಮವಾರ ದಿನದಿಂದ ನನ್ನ ಮಗ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ. ಸೊ ಇದು ನಾನು ನಿಮಗೆ ಇವತ್ತು ಶುಕ್ರವಾರ ಇವತ್ತು ಹಾಕ್ತಾ ಇರೋದು ಈ ವಿಡಿಯೋ. ಫ್ರೆಂಡ್ಸ್, ಶಾರುನ ಸ್ಕೂಲ್ ಬಿಟ್ಟು ಮನೆಗೆ ಬಂದೆ. ಸೊ ನಮ್ಮ ಮನೆಯವ್ರು ಕೂಡ ಆಫೀಸ್ಗೆ ಹೋದರು. ಸೊ ಇನ್ಮೇಲೆ ನಂದು ಹೊಸ ರೂಟೀನ್ ಅಂತ ಹೇಳ್ಬೋದು. ಯಾಕಂದರೆ 3 ತಿಂಗಳಿಂದ ಸೊ ನಮ್ಮ ಮನೆಯವರು ವರ್ಕ್ಲಿಂದ ಸ್ವಲ್ಪ ಕಾಂಚೀಪುರಂಗೆ ಹೋಗಿದ್ರು. ಸೊ ಬೆಂಗಳೂರಲ್ಲಿ ಇರಲಿಲ್ಲ, ನಾನು ಅಮ್ಮನ ಮನೆಗೆ ಹೋಗಿದ್ದೆ. 3 ತಿಂಗಳಿಂದ ನಮ್ಮ ಫ್ಯಾಮಿಲಿಯಲ್ಲಿ ನಾವು 3 ಜನ ಆ ಕಡೆ ಈ ಕಡೆ ಆಗಿಬಿಟ್ಟಿದ್ವಿ. ಹಾಗಾಗಿ ಸೊ ಈಗ ಸ್ಕೂಲೆಲ್ಲ ಶುರು ಆಯ್ತಲ್ವಾ, ಸೊ ಎಲ್ಲರೂ ಕೂಡ್ವಿ ಅಂತ ಹೇಳ್ಬೋದು. ಸೊ ಈಗ ನಮ್ಮ ನಮ್ಮ ರೂಟೀನು ಶುರು ಆಯಿತು. ಸೊ ಇನ್ಮೇಲೆ ನನ್ನ ಮಗ ಸ್ಕೂಲ್ಗೆ ಹೋಗ್ತಾನೆ, ನಮ್ಮ ಮನೆಯವ್ರ ಆಫೀಸ್ಗೆ ಹೋಗ್ತಾರೆ. ಸೊ ನಾನು ಡೈಲಿ ಕುಕಿಂಗ್ ವೀಡಿಯೋಸನ್ನು ಮಾಡ್ತಾ ಇರ್ತೀನಿ. ಸೊ ಅಮ್ಮ ಹೋಗಿದ್ದಾರಲ್ವಾ, ಸೊ ಯಾವುದೇ ವಿಡಿಯೋ ಮಾಡೋಕ್ಕೆ ಮನಸ್ಸು ಬರ್ತಾ ಇಲ್ಲ. ಸೊ ಕುಕಿಂಗ್ ವಿಡಿಯೋ ಅಂದರೂ ಅಮ್ಮ ಹೋದ್ಮೇಲೆ ಒಂದು ಮಾಡಿಲ್ಲ ನಾನು. ಸೊ ಮಗ ಸ್ಕೂಲ್ಗೆ ಹೋಗ್ತಾ ಇದ್ದಲ್ವ ಫಸ್ಟ್ ಟೈಮು, ಹಾಗಾಗಿ ಸ್ವಲ್ಪ ನೆನಪಿಗಿರಲಿ ಈ ವಿಡಿಯೋ ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇರೋದು.
ಸೊ ತುಂಬ ಚೆನ್ನಾಗಿ ಕಮೆಂಟ್ಸ್ ಕೂಡ ಹಾಕ್ತಿದ್ದೀರಾ. ಹಾಗೆ ಪ್ರತಿಯೊಬ್ಬರು ನಿಮ್ಮ ಹಸ್ಬೆಂಡು ವರ್ಕ್ ಏನು ಮಾಡ್ತಾ ಇದ್ದಾರೆ, ಸೊ ನಿಮ್ಮ ಮಗನ ಬಗ್ಗೆ ಆಯಿತು, ನನ್ನ ಮಗನ ಬಗ್ಗೆ ಆಯಿತು, ಪ್ರತಿಯೊಂದು ಮೆಸೇಜ್ ಹಾಕ್ತಾ ಇದ್ದಾರೆ. ಪ್ರತಿಯೊಂದು ನಾನು ಕಮೆಂಟ್ ಕೊಡ್ತಾ ಇಲ್ಲ ಒಬ್ಬೊಬ್ಬರಿಗೆ, ಜಸ್ಟ್ ಸ್ಮೈಲಿಂಗ್ ಕಳಿಸ್ತಾ ಇದ್ದೀನಿ. ಆದಷ್ಟು ಬೇಗನೆ ನೀವು ಕೇಳ್ತಾ ಇರೋಂಥ ಪ್ರತಿಯೊಂದು ಕ್ವಶನ್ಗೂ ಕೂಡ ನಾನು ಆನ್ಸರ್ ಮಾಡ್ತೀನಿ. ಸೊ ಹಾಗೆ ಅಕ್ಕ, ನಾವು ಯಾವುದೇ ಕಮೆಂಟ್ಸ್ ಹಾಕಿದ್ರು ಕೂಡ ಜಸ್ಟ್ ಸ್ಮೈಲಿಂಗ್ ಕೊಡ್ತೀರಲ್ವಾ, ಆನ್ಸರ್ ಕೊಡೋಕೆ ಇಷ್ಟ ಇಲ್ವಾ ಅಂತ ಕೇಳ್ತಾ ಇದ್ದೀರಾ. ಹಾಗೇನಿಲ್ಲ, ಅದರದ್ದೇ ಒಂದು ಕ್ವಶನ್ ಆನ್ಸರ್ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗನೆ ಅದು ಕೂಡ ನಾನು ವಿಡಿಯೋ ಮಾಡ್ತೀನಿ. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಮಗಂದು ಫಸ್ಟ್ ಡೇ ಸ್ಕೂಲ್ ಒಂದು ವಿಡಿಯೋ ಇದು. ಸೊ ನಿಮಗೂ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಫ್ರೆಂಡ್ಸ್. ಈ ವಿಡಿಯೋ ನೋಡೋದಕ್ಕೆ thank you so much.
ಹೆಂಗಿತ್ತು ಸ್ಕೂಲ್ ಡೇ ಇವತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಹಾಂ.
ಮ್ಯಾಮ್ ಏನಂದ್ರು?
ವ್ಯಾನ್ ಕಳ್ಸ್, ವ್ಯಾನ್ ತರಬೇಡ ಅಂದ್ರೆ ವ್ಯಾನ್ ಕಳಿಸ್ತು.
ವ್ಯಾನ್ ಶುರುವಿಲ್ಲ ಅಂದ್ರೆ ವ್ಯಾನ್ ಕಳ್ಸಿದ್ರು.
ಹಾಂ.
ಏನು ಹೇಳಿದ್ರು ಹಿಂಗೆ ಇವತ್ತು ಓದೋಕೆ?
ಗೊತ್ತಾ?
ಹ್ಞೂ, ಏನು ಸ್ಟಡಿ ಮಾಡ್ತಿದ್ರು?
ಮತ್ತೆ ಇನ್ನ ಗೊತ್ತಿಲ್ಲ.
ಏನು ಕೊಟ್ಟಿಲ್ವಾ?
ಹಾಂ.
ಫಸ್ಟ್ ಡೇ ಅಲ್ವಾ, ಅದಕ್ಕೆ ಬಿಡು. ಬಾ. ಚೆನ್ನಾಗಿತ್ತು ತಾನೇ ಸ್ಕೂಲು?
ಹಾಂ.
ಇಷ್ಟ ಆಯ್ತಾ ಸ್ಕೂಲು?
ಹಾಂ. ಹಾಂ.
ಶುಭ ಹಾಕಿಲ್ಲ ಅದು. ಇಲ್ಲಪ್ಪ, ಬಟ್ಟೆ ಚೇಂಜ್ ಮಾಡ್ಬೇಕೀಗ ನೀನು. ಏನಿಲ್ಲ ಬಿಡು ಶುಭ, ಬಟ್ಟೆ ಚೇಂಜ್ ಮಾಡು, ಫ್ರೆಶ್ ಅಪ್ ಆಗು. ಪಾಪ.